ವಿರಾಟ್ ಆಫೀಸ್ಗೆ ನೀನು ಪಾರ್ಟ್ನರ್ ಆಗಿ ಜಾಯಿನ್ ಆದರೆ ನಮ್ಮ ಕೆಲಸ ಇನ್ನಷ್ಟು ಸುಲಭ ಆಗ್ಬಿಡತ್ತೆ.
ನಾನು ಆ ಆಫೀಸಲ್ಲಿ ಏನು ಮಾಡಲಿ ಅಪ್ಪ? ಜೊತೆಗೆ ವಿರಾಟ್ ಅದಕ್ಕೆ ಒಪ್ಕೊಳ್ಳಲ್ಲ. ನಾವು ಆಫೀಸಿಗೆ ಹೋದಾಗ್ಲೂ ಕೂಡ ಅವನ ಕಡೆಯವನೊಬ್ಬ ಇನ್ನೊಬ್ಬ ಪಾರ್ಟ್ನರ್ನ ಜಾಯಿನ್ ಮಾಡೋಣ ಅಂತ ಹೇಳಿದ್ದಕ್ಕೆ ಒಪ್ಕೊಳ್ಳಿಲ್ಲ. ಅಂಥದ್ರಲ್ಲಿ ನನ್ನನ್ನು ಯಾಕೆ ಅವನ ಬಿಸ್ನೆಸ್ಸಲ್ಲಿ ಪಾರ್ಟ್ನರ್ ಆಗಿ ಮಾಡ್ಕೋತಾನೆ ಹೇಳಿ?
ಒಪ್ಕೊಳ್ದೇ ಇರೋದೇ ನನಗೂ ಬೇಕಾಗಿರೋದು. ಈ ಕಾರಣದಿಂದ ವಿರಾಟ್ ಆಫೀಸಲ್ಲಾಗ್ಲಿ ಜಗದೀಶ್ವರಿ ಕುಟುಂಬದಲ್ಲಾಗ್ಲಿ ಬಿರುಕು ಬಿಡಬಹುದು. ಸಿಕ್ಕಿರೋ ಒಂದು ವಿಷಯನ ದೊಡ್ಡದ್ ಮಾಡಿ ಮದುವೆ ನಿಲ್ಲೋ ಥರ ಮಾಡಬಹುದು. ಅದು ಕೂಡ ಚಂದ್ರಕಲಾ ಮುಖಾಂತರನೇ ವಿರಾಟ್ಗೆ ಗೊತ್ತಾಗೋ ಥರ ಮಾಡಬಹುದು. ಚಂದ್ರ ವಿರಾಟ್ನ ಹೇಗೆ ಕೇಳ್ತಾಳೆ ಅಂತನೂ ನೋಡಬಹುದು.
ಇನ್ಯಾಕೆ ತಡ ಮಾಡಲಿ ಅಪ್ಪ?